ಯಜಮಾನ್ರಿಗೆ ಹುಷಾರಿಲ್ಲ ಅಂದರೆ ಸಾಕು ಕಣ್ರಿ. ಅಯ್ಯೋ, ನಾವಂತೂ ಸೇವೆ ಮಾಡಿದ್ದು ಮಾಡಿದ್ದೆ, ಮಾಡಿದ್ದು ಮಾಡಿದ್ದೆ. ಅಯ್ಯೋ, ಕಾಫಿ ಕೊಡ್ಲೇನ್ರಿ, ಟೀ ಕೊಡ್ಲೇನ್ರಿ, ರೊಟ್ಟಿ ಮಾಡಿಕೊಡ್ಲೇನ್ರಿ, ಗುಡ್ಗಾರ ಮಾಡಿಕೊಡ್ಲೇನ್ರಿ, ಹಾಂ ಅಪ್ಪ ಕರ್ಮೀನು ಹುಳಿ ಮಾಡಿ ಮುದ್ದೆ ಮಾಡಿಕೊಡ್ಲೇನ್ರಿ ಬಿಸಿ ಬಿಸಿದ. ಅಬ್ಬಬ್ಬಬ್ಬಬ್ಬ, ಅದೇನು ಸೇವೆ ಮಾಡಿಸ್ಕೊತಾರೋ ಏನೋ. ಒಂದು ದಿನಕ್ಕಾದ್ರೂ ನಮಗೆ ಏನಾಯಿತು ಅಂತ ಕೇಳಿದಾರಾ? ಇಲ್ಲ. ನಾವೇನಾರು ಹಂಗೆ ಮಲ್ಕೊಂಡ್ರೆ ಸಾಕು, ನಮ್ಮ ಸೇವೆ ಮಾಡೋದಿರಲಿ, ಅವ್ರ ಮಾತುಗಳು ಕೇಳಬೇಕು. ಹಾಂ, ಏನು ರೋಗ ಬಂದೈತಿ ನಿನಗೆ, ಚೆನ್ನಾಗೇ ಇದ್ದಲ್ಲ, ಹೋಗೋಗು ಎದ್ದು ಒಂದು ಮಾತ್ರೆ ನುಂಗ್ಬಿಟ್ಟು ಹೋಗಿ ಕೆಲಸ ನೋಡೋಗು, ನಮ್ಮವ್ಗೆ ಕಾಫಿ ಮಾಡ್ಕೊಡೋಗು, ನಮ್ಮ ಅಪ್ಪಗೆ ಟೀ ಮಾಡ್ಕೊಡೋಗು, ಹೊಲ್ತಕ್ಕೆ ಮುದ್ದೆ ಎತ್ಕೊಂಬ. ಈ ಥರ ಅವ್ರ ಸೇವೆ ಮಾಡೋದು ನಮಗೆ. ಹಾಂ, ನನಗೂ ಹೊರಗಡೆ ಕಂಪ್ನಿ ಕೆಲಸ ಮಾಡಿ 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 ಬೇಜಾರಾಗ್ಬಿಟ್ಟು ಸ್ವಲ್ಪ ರೆಸ್ಟ್ ತೊಗೊಳೋಣ, ಸಾಕು ಇಷ್ಟು ವರ್ಷ ಮಾಡಿದ್ದು ಅಂತೇಳ್ಬಿಟ್ಟು ಕೆಲಸ ಬಿಟ್ಟು ಮನೇಲಿದ್ದೀನಿ. ಅಲ್ಲಿ 15,000 ಸಂಬಳ ಕೊಡೋರ್ರಿ, ಇಲ್ಲಿ ಸಂಬಳನೇ ಇಲ್ಲ. ಅಲ್ಲ 8 ಅವರ್ ಡ್ಯೂಟಿ, ಇಲ್ಲಿ 15 ಅವರ್ ಡ್ಯೂಟಿ. ಅಲ್ಲಿ ವರ್ಷಕ್ಕೊಂದ್ಸಲ ಬೋನಸ್ ಕೊಡೋರು, ಇಲ್ಲಿ ವರ್ಷಕ್ಕೊಂದ್ಸಲ ಸೀರೆನೇ ತಕ್ಕೊಡಲ್ಲ, ಒಂದು ಸೀರೆನ. ಅದೇ ಮಾಡೋದು, ತಿನ್ನೋದು, ಕೆರೆಯೋದು, ತೊಳೆಯೋದು, ಇದೇ ಆಗೋಯ್ತು ರೀ. ನನಗನ್ಸೋದು ಯಾವತ್ತಾರ ಒಂದಿನ ನಾನು ಹುಚ್ಚಿ ಆಗ್ಬಿಡ್ತೀನೋ ಏನೋ ಅಂತ ಅನ್ಸ್ಬಿಟ್ಟಿದೆ ರೀ. ಯಜಮಾನ್ರು ಡೈಲಾಗ್ ಕೇಳ್ಬೇಕು ನೀವು. ಒಂದು ಸೀರೆ ತಗೊಡ್ರಿ ಹಬ್ಬ ಬಂತು ಅಂದರೆ, ಎಷ್ಟು ಸೀರೆ ತಗೊಡ್ಬೇಕು ನಿನಗೆ, ಏನು ಮಾಡ್ತೀಯ? ಹಾಂ, ಅಷ್ಟು ಸೀರೆ ತಗೊಂಡು ಕಬ್ಬರ್ಡ್ ತುಂಬ ಸೀರೆ ತುಂಬ್ಕೊಂಡಿದ್ಯಲ್ಲ, ಅವೆಲ್ಲ ಏನು ಮಾಡ್ತೀಯ ನೀನು? ಅದನ್ನೇ ಉಟ್ಕೋ ಹೋಗು, ಏನಾಗಲ್ಲ. ಹ್ಞೂ ಸರಿ, ಸೀರೆದಾಗೋಯ್ತಾ ಕತೆ. ಅಲ್ಲಿ ಶಾಪಿಂಗ್ ಹೋಗಿ ಬರ್ಬೇಕು ಕಣ್ರಿ, ನೈಟಿ ಇಲ್ಲ, ಲಂಗಗಳಿಲ್ಲ, ಬಳೆ ಇಲ್ಲ, ಅದೆಲ್ಲ ತೊಗೊಂಬರ್ಬೇಕ್ರಿ. ನೋಡು, ನನಗೆ ಇನ್ನೊಂದು ಸಲ ನೀನು ಕಾಸು ಕೇಳಬೇಡ, ಬಂದಿರೋ ಸಂಬಳ ಎಲ್ಲ ತಿಂಗಳ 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 ತಂದು ನಿನ್ನ ಎದೆ ಮೇಲೆ ಕೂಗ್ತೀನಿ, ಆದರೂ ನನ್ನ ಹತ್ರ ಕಾಸು ಕೇಳ್ತೀಯ ನೀನು ಅಂತ ಕೇಳ್ತಾರೆ. ಕೊಡೋದು ನೋಡಿದ್ರೆ ಅರ್ಧ ಕಾಸೇ ಕೊಡೋದು, ಅದ್ರಲ್ಲಿ ಅರ್ಧ ಹಿಡ್ಕೊಂಡು ಅರ್ಧನೇ ಕೊಡೋದು ನಮಗೆ. ಮನೆ ಮೇಂಟೈನ್ ಮಾಡೋರಿಗೆ ಗೊತ್ತಾಗುತ್ತೆ ಅವ್ರು ಕೊಡೋ ದುಡ್ಡು ಯಾವ ಕಡೆಗೆ ಆಗುತ್ತೆ, ಯಾವ ಕಡೆಗೆ ಆಗಲ್ಲ ಅಂತ. ಹಾಂ, ಅವರೇ ಮಾಡಬೇಕು, ನಮ್ಮ ಹತ್ರ ಕೊಡೋದೇ ಬೇಡ, ಅವರು ಬೇಡವೇ ಬೇಡ. ಅವ್ರು ಕೊಟ್ಟಿಲ್ಲ ಅಂದರೆ ನಮ್ಮ ಹತ್ರ ಆದ್ರೂ ಅಲ್ಪ ಸ್ವಲ್ಪ ಇರುತ್ತೆ ರೀ ಕಾಸು. ಹ್ಞೂ, ಡಬ್ಬದಲ್ಲಿ ಅದರಲ್ಲಿ ಇದರಲ್ಲಿ ಅದನ್ನು ಹಾಕಿಟ್ಕೊಂಡಿರ್ತೀವಿ. ಹಾಂ, ಅವ್ರು ಕೂಡ ಸ್ಟಾರ್ಟ್ ಆದ್ರೆ ನಮ್ಮ ಹತ್ರ ಇರೋದು ಕೂಡ ಖಾಲಿ ಆಗ್ತೈತಿ. ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ನಾನು, ಈ ತಿಂಗಳಿಂದ ನಮ್ಮ ಹತ್ರ ಕಾಸು ಕೊಡಬೇಡಪ್ಪ, ಅದೇನು ಮನೆ ವ್ಯವಹಾರ ಇದೆ ಶಿಸ್ತಾಗಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೀನಿ. ಅದಕ್ಕೆ ಹೇಳೋದು, ಇಲ್ಲ ನಾವು ದುಡಿತಾ ಇರಬೇಕು, ಇಲ್ಲ ದುಡ್ಡು ಇರ್ಬೇಕು ನಮ್ಮ ಕೈಯಲ್ಲಿ. ಈ ಎರಡೂ ಇಲ್ಲ ಅಂದರೆ ಮೂರು ಕಾಸಿನ ಬೆಲೆ ಇಲ್ಲ ನಮಗೆ. ಹಾಂ.
ನೀವೇನಾದರೂ ರೀಲ್ಸ್ ಮಾಡಬೇಕಾದ್ರೆ ತಲೆನೋವು, ಹೊಟ್ಟೆ ನೋವು, ಮೈಕೈ ನೋವು, ವಾಂತಿ ಬರಂಗಾಗುತ್ತೆ, ತಲೆ ಸುತ್ತು, ಈ ಥರ ಎಲ್ಲ ಬಂತು ಅಂದರೆ ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಯಾರ್ದೋ ಕೆಟ್ಟ ಕಣ್ಣು ಬಿದ್ದಿದೆ ಅಂತ. ಫಸ್ಟ್ ಹೋಗಿ ದೃಷ್ಟಿ ತೆಗೆಸ್ಕೊಳ್ಳಿ, ಆಮೇಲೆ ವಿಡಿಯೋ ಮಾಡಿ.